ಮತಗಳ್ಳತನ ವಿರೋಧಿಸಿ ಸಚಿವ ಕೆ.ಹೆಚ್.ಮುನಿಯಪ್ಪ ಆಕ್ರೋಶ. ಮತಗಳ್ಳತನ ವಿರೋಧಿಸಿ ದೇವನಹಳ್ಳಿ ಪ್ರವಾಸಿ ಮಂದಿರದಿಂದ ತಾಲೂಕು ಕೇಂದ್ರದವರೆಗೂ ಕಾಲ್ನಡಿಗೆ. ದೇಶದಲ್ಲಿ ಚುನಾವಣಾ ಆಯೋಗವನ್ನ ಕೈಗೊಂಬೆಯನ್ನಾಗಿ ಮಾಡಿಕೊಂಡಿದ್ದಾರೆ. ಚುನಾವಣಾ ಆಯೋಗ ಒಂದು ನಿಷ್ಪಕ್ಷಪಾತ ಅಥಾರಿಟಿ. ಹಿಂದೆಂದೂ ಕೂಡ ಚುನಾವಣಾ ಆಯೋಗವನ್ನ ಪ್ರಶ್ನೆ ಮಾಡೋ ಸಂದರ್ಭ ಬಂದಿಲ್ಲ. ಕೇಂದ್ರ ಬಿಜೆಪಿ ಆಡಳಿತದ ಅವಧಿಯಲ್ಲಿ ಬಿಜೆಪಿ ಕೈಗೊಂಬೆಯಾಗಿದೆ. ಈ ದೇಶದ ಪ್ರಜೆಗಳು ಎಚ್ಚರಿಕೆಯನ್ನ ಕೊಡ್ತಿದ್ದೀವಿ. ಸಂವಿಧಾನಬದ್ಧವಾಗಿ ಬಿಜೆಪಿಯವರು ನಡೆದುಕೊಂಡು ಹೋಗಬೇಕಾಗುತ್ತೆ. ನೀವು ಮತಗಳ್ಳತನ ಮಾಡಿರೋದನ್ನ ಹೊರಗಿಡಬೇಕಾಗುತ್ತೆ, ಸತ್ಯವನ್ನ ಹೇಳಬೇಕಾಗುತ್ತೆ ಅಂತ ಬಿಜೆಪಿ ವಿರುದ್ಧ ಸಚಿವ ಕೆ.ಹೆಚ್.ಮುನಿಯಪ್ಪ ಆಕ್ರೋಶ.
ಈ ರಾಷ್ಟ್ರದಲ್ಲಿ ಚುನಾವಣೆ ಆಯೋಗವನ್ನು ಕೈಬೊಂಬೆ ಮಾಡಿಕೊಂಡಿದ್ದಾರೆ. ಚುನಾವಣೆ ಆಯೋಗ ಒಂದು ನಿಷ್ಪಕ್ಷವಾದಂಥ ಒಂದು ಅಥಾರಿಟಿ, ಒಂದು ಜುಡಿಷಿಯಲ್ ಅಥಾರಿಟಿ ಇದ್ದಾಗೆ ಈ ದೇಶದಲ್ಲಿ ಹಿಂದೆಂದೂ ಕೂಡ ಸ್ವತಂತ್ರ ಭಾರತದಲ್ಲಿ ಚುನಾವಣೆ ಆಯೋಗವನ್ನು ಪ್ರಶ್ನೆ ಮಾಡುವಂಥ ಸಂದರ್ಭ ಬಂದಿಲ್ಲ. ಬಿಜೆಪಿ ಆಡಳಿತದಲ್ಲಿ ಚುನಾವಣೆ ಆಯೋಗ ಒಂದು ಬಿಜೆಪಿ ಸರ್ಕಾರದ ಒಂದು ಕೈಗೊಂಬೆಯಾಗಿದೆ. ಆದ್ದರಿಂದ ಅವ್ರಿಗೂ ಈ ಮುಖಾಂತರ ಈ ದೇಶದ ಪ್ರಜೆಗಳು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಸಂವಿಧಾನಬದ್ಧವಾಗಿ ನೀವು ನಡೆಸ್ಕೊಂಡು ಹೋಗಬೇಕಾಗ್ತದೆ, ಮತಗಳ್ಳತನ ಮಾಡುವುದನ್ನು ಹೊರಗೆ ಇಡಬೇಕಾಗ್ತದೆ, ನೀವು ಸತ್ಯವನ್ನು ಹೇಳಬೇಕಾಗ್ತದೆ ಅಂಥೇಳಿ ಈ ಮುಖಾಂತರ ನಾವು ಚುನಾವಣೆ ಆಯೋಗಕ್ಕೂ ಕೂಡ ನಾವು ಆಗ್ರಹ ಮಾಡ್ತೇವೆ.
ಸರ್, ಕಾಂಗ್ರೆಸ್ ಅವಧಿಯಲ್ಲೇ ಚುನಾವಣಾ ಪಟ್ಟಿ ರೆಡಿ ಆಗಿರುವಂಥದ್ದು ಬಿಜೆಪಿ ಆರೋಪ ಸರ್.
ಅವ್ರೇನೇ ಆರೋಪ ಮಾಡಲಿ, ಮತ ಕಳ್ತನ ಮಾಡಿರೋದು ಬಿಜೆಪಿಯವರು. ನಡಿ ಟೈಮಲ್ಲಿ ಅಲ್ಲಿಗೆ ಹೋಗೋಣ.